ಅದಕ್ಕೆ ಹೇಳಿದ್ದು ಮಹಾನಟಿ ಅಜ್ಜಿ ಅಂತಂದೇಳಿ. ದಯವಿಟ್ಟು ಬಿಗ್ ಬಾಸ್ಗೆ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇರೋದು, ಈ ಸಲ ಬಿಗ್ ಬಾಸ್ಗೆ ಕೊನೆಯದಾಗಿ ನಮ್ಮ ಅಜ್ಜಿಗೆ ಒಂದು ಚಾನ್ಸ್ ಕೊಡಿ. ಅಲ್ಲಿ ಹತ್ತೋದು ಕೆರೆಯೋದು ಏನಾಗದೇ ಇದ್ರೂ ಪರವಾಗಿಲ್ಲ, ಅವರು ಪರ್ಫಾರ್ಮೆನ್ಸಲ್ಲಾದರೂ ಸರಿ ಇಡೀ ಕರ್ನಾಟಕನ ಗೆದ್ಕೊಂಡು ಬರ್ತಾರೆ ಅನ್ನೋ ನಂಬಿಕೆ ನನಗಿದೆ. ಅದಕ್ಕೋಸ್ಕರ ಕೇಳ್ಕೊತಾ ಇದ್ದೀನಿ. ನಮ್ಮ ಮ್ಯಾಜಿಕ್ ಅಜ್ಜಿ, ಮಹಾನಟಿ ಅಜ್ಜಿ, ನಮ್ಮ ಡ್ರಾಮಾ ಅಜ್ಜಿ, ನಮ್ಮ ಅಜ್ಜಿ ಬಗ್ಗೆ ಹೇಳಬೇಕು, ಸುಜಾತಾ ಭಟ್ ಅಜ್ಜಿ ಬಗ್ಗೆ. ಯಾಕಪ್ಪ ಅಂತಂದ್ರೆ ಧರ್ಮಸ್ಥಳದ ಜಾಗ ಅಂತ ಏನಿದೆ ಅದು ಸುಜಾತಾ ಭಟ್ ಅವ್ರದ್ದು, ಅಂದ್ರೆ ಈ ಅಜ್ಜಿದದು ಜಾಗ. ದಯವಿಟ್ಟು ಅದನ್ನ ಅವ್ರಿಗೆ ಬಿಟ್ಕೊಟ್ಬಿಡಿ, ಪಾಪ ಅವ್ರಿಗೆ ಹಕ್ಕಿದೆ ಅಲ್ವಾ? ಅಲ್ಲ ರೀ, ಯಾವುದೋ ಜಮಾನದಲ್ಲಿ ಅವರ ಚಿಕ್ಕಪ್ಪಂದ್ರು ಸ್ವಂತ ದುಡ್ಡು ಖರ್ಚು ಮಾಡಿ ಇವರ ಅಣ್ಣ ತಮ್ಮಂದ್ರಿಗೆಲ್ಲ, ಅಂದ್ರೆ ಸುಜಾತಾ ಭಟ್ ಅವರ ತಂದೆಯ ಅಣ್ಣ ತಮ್ಮಂದ್ರು ಏನಿದ್ದಾರೆ ಅವರೆಲ್ಲರಿಗೂ ಕೂಡ ದುಡ್ಡು ಕೊಟ್ಟು ಖರೀದಿ ಮಾಡಿ ಆ ಒಂದು ಜಾಗನ ಧರ್ಮಸ್ಥಳಕ್ಕೆ ದಾನವಾಗಿ ಕೊಟ್ಟಿದ್ದಾರೆ. ಆ ಒಂದು ಜಾಗನೇ ಇವಾಗ ಸೌಖ್ಯವನ ಅಂತ ಆಗಿದೆ. ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಆ ಒಂದು ಸೌಖ್ಯವನ. ಸೊ ಇಷ್ಟು ಚೆನ್ನಾಗಿರ್ತಕ್ಕಂಥ ಜಾಗದ ಮೇಲೆ ಅಜ್ಜಿ ಕಣ್ಣು ಬಿದ್ದಿದೆ. ಆ ಒಂದು ಜಾಗ ಬೇಕು ಅಂತ ಇಷ್ಟೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಡ್ರಾಮಾ ಮಾಡ್ತಾ ಇದ್ದಾರೆ ಅಥವಾ ಮಾಡಿಸ್ತಾ ಇದ್ದಾರೆ ಅಂತಂದೇಳಿ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಇನ್ನೊಂದು ವರ್ಗ ಹೇಳ್ತಾ ಇದೆ ಗಿರೀಶ್ ಮಟ್ಟಣ್ಣನವರಿಗೆ, ಆಮೇಲೆ ಮಹೇಶ್ ಶೆಟ್ಟಿ ಅವರಿಗೆ ಯಾವಾಗಲೂ ಕೂಡ ಧರ್ಮಸ್ಥಳದವರ ಆಸ್ತಿ ಮೇಲೆ ಕಣ್ಣು, ಅದಕ್ಕೋಸ್ಕರ ಅವರು ಸುಜಾತಾ ಭಟ್ ಅವರ ಈ ಒಂದು ಸೌಖ್ಯವನ ಏನಿತ್ತು ಇದು ಇವ್ರಿಗೆ ಲಿಂಕ್ ಇರೋದ್ರಿಂದ ಅವರೇ ಇವ್ರನ್ನ ಹುಡುಕಿ ಕರ್ಕೊಂಡು ಬಂದಿದ್ದು ಅಂತ ಸಾಕಷ್ಟು ಜನ ಟ್ರೋಲ್ ಪೇಜ್ಗಳಲ್ಲಿ, ಕಮೆಂಟ್ ಪೇಜ್ಗಳಲ್ಲೆಲ್ಲ ಕಿತ್ತಾಡ್ತಿದ್ದಾರೆ. ಸೊ ಇದ್ರಲ್ಲಿ ಯಾವ್ದನ್ನ ನಂಬಬೇಕು ಯಾವ್ದನ್ನ ಬಿಡಬೇಕು ನನಗೂ ಗೊತ್ತಾಗ್ತಾ ಇಲ್ಲ. ಈಗ ಪ್ರತಿ ವಿಡಿಯೋಗಳಲ್ಲಿ ಬರ್ತಕ್ಕಂಥ ಕಮೆಂಟ್ ಏನು ಅದೇನೆ, ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ನಮಗೂ ಗೊತ್ತಾಗ್ತಾ ಇಲ್ಲ. ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಯಾವ ಒಂದು ವಿಚಾರಕ್ಕೆ ಬರೋದಾದ್ರೆ ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿಚಾರಕ್ಕೆ ಬರ್ತೀನಿ. ಅವರಿಗೆ ಜಾಮೀನು ಆಗೋದಿಲ್ಲ, ಹದಿನಾಲ್ಕು ದಿನಗಳವರೆಗೆ ಅವರು ಹೊರಗಡೆನೆ ಬರೋದಿಲ್ಲ. ಅವರು ಏನಿಲ್ಲ ಅಂದ್ರೂ ಕೂಡ ಬರೋ ಸೋಮವಾರ ಅಂದರೆ ನಾಳೆ, ನಾಳೆವರೆಗೂ ಅವರು ಅಲ್ಲೇ ಇರಬೇಕಾಗುತ್ತೆ. Because ಅವ್ರು ಹೋಗಿದ್ದು ಶುಕ್ರವಾರ, ಸೊ ಅವರು ಸೋಮವಾರದವರೆಗೂ ಜೈಲಲ್ಲೇ ಇರಬೇಕಾಗುತ್ತೆ ಅನ್ನೋ ಒಂದು ಮಾತುಕತೆ ಬಂತು. ಅವ್ರಿಗೆ ನಾನ್ ಬೇಲಬಲ್ ಆ ಒಂದು ಇದ್ರ ಮೇಲೆ ಅವ್ರಿಗೆ ಬೇಲೆ ಸಿಗದವ್ರ ರೀತಿ ಆ ಒಂದು ಕೇಸನ್ನು ಹಾಕಿದ್ದಾರೆ ಅಂತಂದೇಳಿ ಮಾತುಕತೆ ಬಂದಿತ್ತು. ಬಟ್ ಈಗ ಅದೆಲ್ಲಾನು ಕೂಡ ಸುಳ್ಳು ಮಾಡಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೊರಗಡೆ ಬಂದಿದ್ದಾರೆ, ಒಂದು ಹುಲಿ ಥರನೇ ಬಂದಿದ್ದಾರೆ. ಯಾಕಪ್ಪ ಈ ಒಂದು ಪ್ರಕರಣದ ಬಗ್ಗೆ ನಾನು ಆ ರೀತಿ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಅವ್ರನ್ನ ಕರ್ಕೊಂಡು ಹೋದಾಗ ಫಸ್ಟ್ ಆಫ್ ಆಲ್ ಅವ್ರನ್ನ ಅರೆಸ್ಟ್ ಮಾಡಿದ ಉದ್ದೇಶ ಗೊತ್ತಿಲ್ಲ ಅಂತಂದ್ರೆ ಅದನ್ನ ಒಂದು ಸಣ್ಣ ಲಿಟ್ಲ್ ಬಿಟ್ ಹೇಳ್ಬಿಡ್ತೀನಿ ಕೇಳಿ. ಅವರು ಒಂದು ಮಾತನ್ನ ಹೇಳಿದ್ರು. ತುಂಬಾ ಜನ ಅನ್ಕೊಂಡ್ರು ಸಿದ್ದರಾಮಯ್ಯನವರ ಬಗ್ಗೆ ಮಾತಾಡಿದ್ದಕ್ಕೆ ಅವ್ರನ್ನ ಅರೆಸ್ಟ್ ಮಾಡಿದ್ರು ಅಂತಂದೇಳಿ. ಬಟ್ ನಿಜ ಹೇಳ್ಬೇಕಂತಂದ್ರೆ ಸಿದ್ದರಾಮಯ್ಯನವರ ಬಗ್ಗೆ ಮಾತಾಡಿದ್ರು ಕೂಡ ಅವ್ರ ಮೇಲೆ ಯಾವುದೇ ಥರದ್ದು ಅಪವಾದ ಬರಲಿಲ್ಲ. ಯಾಕೆ ಅಂತಂದ್ರೆ ಅದು ಇನ್ನೊಬ್ರು ಯಾರೋ ಮಾತಾಡಿದ್ದನ್ನ ಮಾತಾಡಿದ್ರು ಅನ್ನೋ ಕಾರಣಕ್ಕೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಡೆದಂಥ ಒಂದು ವಿಡಿಯೋ ಅದನ್ನ ಈಗ ವೈರಲ್ ಮಾಡಿದ್ರು ಅಷ್ಟೇ. ನೆಕ್ಸ್ಟ್ ಅದಾದ್ಮೇಲೆ ನೆಕ್ಸ್ಟು ಧರ್ಮಸ್ಥಳದ ಅಲ್ಲಿರ್ತಕ್ಕಂಥ ದೊಡ್ಡ ವ್ಯಕ್ತಿಗಳ ಬಗ್ಗೆ ಮಾತಾಡಿದಾಗಲೂ ಕೂಡ ಆ ಒಂದು ವಿಚಾರ ಅಷ್ಟು ಗಂಭೀರವಾಗಲಿಲ್ಲ. ಯಾಕೆ ಅಂದ್ರೆ ಅದೊಂದು ಚರ್ಚೆ ಆಗಿತ್ತು. ಬಟ್ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಂದು ಮಿಸ್ಟೇಕ್ ಎಲ್ಲಿ ಮಾಡ್ತಾರೆ ಅಂತಂದ್ರೆ, ಮಾತಾಡೋ ಬರದಲ್ಲಿ ಒಬ್ಬ ವ್ಯಕ್ತಿ, ಅದೇ ಒಂದು ಭಾಗದ ಒಬ್ಬ ವ್ಯಕ್ತಿ, I think ಅವರ ಹೆಸರು ನನಗೆ ಸರಿಯಾಗಿ ನೆನಪಿಲ್ಲ, ಅವರ ಅವ್ರಿಗೊಂದು ಮಾತನ್ನು ಹೇಳ್ತಾರೆ, ನಿಮ್ಮ ಮನೆ ಮಕ್ಕಳಿಗೆ, ನಿಮ್ಮ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಈ ರೀತಿ ಆಗಿದ್ದಿದ್ರೆ ಅವಾಗ ಗೊತ್ತಾಗ್ತಿತ್ತು ಇದೇ ರೀತಿ ಸೌಜನ್ಯ ಒಂದು ಕೇಸಲ್ಲಿ ಏನೇನೆಲ್ಲ ಆಯಿತು, ಯಾವ ರೀತಿ ಎಲ್ಲ ಮಾಡಿದ್ರು, ಅದೇ ರೀತಿ ಮಾಡಿದಾಗ ನಿಮಗೆ ಗೊತ್ತಾಗ್ತಿತ್ತು ಅಂತ ಒಂದು ಮಾತನ್ನು ಹೇಳಿದ್ರು. ಸೊ ಆ ಒಂದು ಮಾತುಗೋಸ್ಕರನೇ ಅವರ ಕುಟುಂಬದವರು ಆ ಒಂದು ಕೇಸನ್ನು ಹಾಕಿದ್ದು. ಅವರ ಸ್ವತಃ ಅವರ ಧರ್ಮಪತ್ನಿ ಕೂಡ ಬಂದು ಯಾರೋ ಸೌಜನ್ಯಗಾಯ್ತು ಅಂತಂದೇಳಿ ಇನ್ನೊಂದು ಹೆಣ್ಣಿಗೆ ಅದೇ ರೀತಿ ಆಗಲಿ ಅಂತ ಕೇಳ್ಕೊಳ್ಳೋದು ಅದೊಂದು ವಿಕೃತಿ. ಆ ರೀತಿ ಮಾಡಿದ್ದು ನಿಜವಾಗ್ಲೂ ಹರ್ಟ್ ಆಗಿದೆ, ಆ ರೀತಿ ಮಾಡಬಾರ್ದು, ಅದು ಅದಕ್ಕೆ ತಕ್ಕ ಶಿಕ್ಷೆ ಆಗಬೇಕು ಅಂತಂದೇಳಿ ಪಾಪ ಅವ್ರು ಕೇಳ್ಕೊಂಡ್ರು. ಸೊ ಈ ವಿಚಾರದಲ್ಲಿ ನಾನು ಯಾರು ತಪ್ಪು ಅಂತ ಹೇಳಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಹದಿಮೂರು ವರ್ಷದಿಂದ ಹೋರಾಟ ಮಾಡಿ ನೊಂದು ಬೆಂದೋಗಿರ್ತಕ್ಕಂಥ ಜೀವ ಏನೋ ಒಂದು ಕೋಪದಲ್ಲಿ ಆ ಒಂದು ಮಾತಾಡಿದ್ರು. ಸೊ ಹಾಗಂತ ಆ ಒಂದು ಕುಟುಂಬದಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಹರ್ಟ್ ಆಗಿದೆ, ಹಾಗಂತ ಅವರು ತಪ್ಪೋ ಇವರು ತಪ್ಪೋ ಇದೆಲ್ಲ ಗೊತ್ತಿಲ್ಲ. ನಾನು ಜಸ್ಟ್ ಚರ್ಚೆ ಮಾಡ್ತೀನಿ, ತೊಗೊಂಡು ಬಂದು ವಿಷಯ ವಿಷಯಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಷ್ಟೇ. ಸೊ ಈ ಒಂದು ವಿಚಾರಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದರು. ಈಗ ನೆಕ್ಸ್ಟ್ ಮುಂದಿನ ಒಂದು ವಿಚಾರಕ್ಕೆ ಬಂದರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಜಾಮೀನೇ ಸಿಗೋದಿಲ್ಲ ಅಂತಂದರು. ಬಟ್ ಸಿಕ್ತು, ಒಂದೇ ದಿನದಲ್ಲಿ ಸಿಕ್ತು. ಅದು ಪವರು. ಇಲ್ಲಿ ತುಂಬ ಅಪ್ರಿಷಿಯೇಟ್ ಮಾಡೋದು ಯಾವ ಒಂದು ವಿಚಾರಕ್ಕೆ ಅಂತಂದರೆ, ಒಬ್ಬ ವ್ಯಕ್ತಿ ಎಷ್ಟು ಮಾನವೀಯತೆಯಿಂದ ಇದ್ದಷ್ಟು, ಎಷ್ಟು ಒಳ್ಳೆಯವನಾಗಿದ್ದಷ್ಟು ಅಷ್ಟು ಜನ ಅವನಿಂದ ಬಂದು ನಿಂತ್ಕೋತಾರೆ ಅನ್ನೋದಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸಾಕ್ಷಿ ಆಗ್ತಾರೆ. ಯಾಕೆ ಅಂದರೆ ಅವರನ್ನು ಅರೆಸ್ಟ್ ಮಾಡಿದಾಗಲೂ ಕೂಡ ಯಾವುದೋ ಸಿನಿಮಾ ಶೂಟಿಂಗ್ ನೋಡೋದಕ್ಕೆ ಜನ ಬಂದಂಗೆ ಬಂದು ನಿಂತಿದ್ರು. ಮಹೇಶ್ ಅಣ್ಣಂಗೆ ಜೈ ಅಂತಂದೇಳಿ ಜೈಕಾರ ಆಗ್ತಾ ಇದ್ರು. ಅದು ತುಂಬಾ ಇಷ್ಟ ಆಯಿತು. ಅವರು ವಾಪಸ್ ಬಂದಾಗಲೂ ಕೂಡ ಅದಕ್ಕಿಂತ ಮೂರರಷ್ಟು ಜನ ಸೇರಿತ್ತು. ನಿಜವಾಗ್ಲೂ ತುಂಬಾ ಸುಮ್ಮನೆ ಅಲ್ಲ ಅದು, ಅದೊಂದು ಒಳ್ಳೆ ಪವರ್, ಅಷ್ಟು ಸುಲಭವಾಗಿ ಬರೋದಲ್ಲ. ಹದಿಮೂರು ವರ್ಷದ ಸತತ ಹೋರಾಟದ ಪ್ರತಿಫಲ ಅಷ್ಟು ಜನರನ್ನ, ಅಷ್ಟು ಜನರ ಪ್ರೀತಿನ ಕೊಟ್ಟಿದೆ ಅಂತ ಹೇಳ್ಬೋದು. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿಷಯನ ಪಕ್ಕಕ್ಕಿಟ್ರೆ, ನೆಕ್ಸ್ಟ್ ವಿಚಾರಕ್ಕೆ ಬಂದರೆ ನಮ್ಮ ಗಿರೀಶ್ ಮಟ್ಟಣ್ಣ ಅವ್ರ ಮೇಲೆ ಒಂದು ಅಪವಾದ ಬಂದಿರೋದೇನಪ್ಪ ಅಂತಂದರೆ, ಅವರೇ ಹೋಗಿ ಭೀಮನನ್ನ ಕರ್ಕೊಂಡು ಬಂದಿದ್ರಂತೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರೇ ಹೋಗಿ ಸ್ವತಃ ಎರಡು ಲಕ್ಷ ಕೊಟ್ಟು ಭೀಮನನ್ನ ಡೀಲ್ ಮಾಡ್ಕೊಂಡು ಬಂದಿದ್ರಂತೆ. ಈ ರೀತಿ ಬಂದ್ಬಿಟ್ಟು ನೀ ಈ ರೀತಿ ಮಾತಾಡಬೇಕು, ಹಿಂಗೆ ಹಿಂಗೆಲ್ಲ ಮಾತಾಡಬೇಕು, ಹಿಂಗೆ ಹಿಂಗೆ ಆಗಬೇಕು ಅಂತಂದೇಳಿ ಎಲ್ಲ ಕರ್ಕೊಂಡು ಬಂದಿದ್ರು ಅಂತಂದೇಳಿ ಸ್ವತಃ ಭೀಮ ಅಂದರೆ ಮುಸುಕುದಾರಿ ಆದಂಥ ಭೀಮ, ಅಂದರೆ ಭೀಮನ ಒರಿಜಿನಲ್ ಹೆಸರು ಗೊತ್ತಲ್ವಾ, C N Nanjaiah. So Bhima ಹೇಳಿದ್ದ ಅಂತಂದೇಳಿ ಒಂದು ಹೇಳಿಕೆ ಬಂದಿದೆ ಅಂತ ಒಂದು ಎಲ್ಲೋ ಒಂದು ಒಂದು ಎರಡು ಮೂರು ಕಡೆ ನಾನು ಕೇಳ್ಪಟ್ಟೆ. ಬಟ್ ಈಗ ಆ ವಿಚಾರನೂ ಸುಳ್ಳಾಗಿರ್ಬೋದು ಅಂತ ನನಗೆ ಯಾಕೆ ಅನಿಸ್ತಿದೆ ಅಂತಂದರೆ, ಈ ಒಂದು ಪ್ರಕರಣದಲ್ಲಿ ಸ್ವತಃ ಈ ಭೀಮ ಮುಸುಕುದಾರಿ ಆದಂಥ C N Nanjaiah alias Bhima ಆ ಒಂದು ಹೇಳಿಕೆ ಕೊಟ್ಟಂಥ ಟೈಮಲ್ಲಿ ಇದೇ ವಿಚಾರಣೆಗೋಸ್ಕರ ನಮ್ಮ ಗಿರೀಶ್ ಮಟ್ಟಣ್ಣನವರು ಅದೇ ಒಂದು ಸ್ಟೇಷನ್ ಆಸುಪಾಸಲ್ಲೇ ಇದ್ದರು, ಅಲ್ಲೇ ಇದ್ದರು, ಆ ಸ್ಟೇಷನ್ ಲಿಮಿಟ್ಸಲ್ಲೇ ಇದ್ದರು. ಆ ಥರ ನಿಜ ಆಗಿದ್ದೇ ಆಗಿದ್ದರೆ ಅವರನ್ನ ಇಷ್ಟೊತ್ತಿಗೆ ಆಲ್ರೆಡಿ ಅರೆಸ್ಟ್ ಮಾಡಿರ್ತಾ ಇರೋದು. ಬರೀ ವಿಚಾರಣೆಗೆ ಅಷ್ಟೇ ಕರೆಸಿದ್ರೆ ಹೊರತು ಅವರನ್ನ ವಿಚಾರಣೆ ಮಾಡಿ ವಾಪಸ್ ಕಳಿಸಿದ್ರು. ಅದು ಅವ್ರು ಹೇಳ್ದಂಥ ಮಾತು ನಿಜಾನೇ ಆಗಿದ್ದಿದ್ರೆ ಡೆಫಿನೆಟ್ಲಿ ಅವ್ರನ್ನ ಅರೆಸ್ಟ್ ಮಾಡ್ತಾ ಇದ್ರು ಅಂತ ನನ್ನ ಒಂದು ಅನಿಸಿಕೆ. ಸೊ ಅದು ಆ ಒಂದು ವಿಚಾರ ಮಾಧ್ಯಮದಲ್ಲಿ ಬಂದಿದ್ದು ಬಹುಶಃ ನನಗೆ ನಂಬೋದಕ್ಕೆ ಕಷ್ಟ ಆಗಿದೆ, ಅದು ಸುಳ್ಳು ಅಂತಲೂ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಭೀಮನ ವಿಚಾರಕ್ಕೆ ಬಂದರೆ, ಸ್ವತಃ ಭೀಮ ಯಾಕೆ ಉಲ್ಟಾ ಹೊಡೆದ, ಒಂದ್ಸಲ ಯೋಚನೆ ಮಾಡೋಣ, ನಾವೆಲ್ಲ ಖಾಲಿ ಕೂತ್ಕೊಂಡಿದೀವಲ್ಲ, ಸ್ವಲ್ಪ ಯೋಚನೆ ಮಾಡೋಣ. ಭೀಮನಿಗೆ ಒಂದು ಏಯ್ಟಿ ಏಯ್ಟ್ ಏಯ್ಟಿ ನೈನಲ್ಲಿ ಅವನು ವ್ಯಾಸಂಗ ಮುಗಿಸಿದ್ದು ಮಂಡ್ಯ ಜಿಲ್ಲೆಯ ಚಿಕ್ಕಬಳ್ಳಿ ಅನ್ನೋ ಒಂದು ಊರಲ್ಲಿ. ಅಂದರೆ ಯಾವುದೋ ಒಂದು ಈಗ ಸದ್ಯದಲ್ಲಿ ಟ್ರೆಂಡಲ್ಲಿದೆ ಅವನ ಒಂದು ವ್ಯಾಸಂಗ ಪ್ರಮಾಣ ಪತ್ರ ಯಾವುದೋ ಒಂದು ನ್ಯೂಸ್ ಚಾನಲ್ ಅವರು ಯಾರೋ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ಎಲ್ಲ ಒಂದು ಚಾನಲ್ಗಳಲ್ಲಿ ಕೂಡ ಅದನ್ನು ಯೂಸ್ ಮಾಡ್ಕೋತಾ ಇದ್ದಾರೆ. ಸೊ ಅದನ್ನೇ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಮೆನ್ಷನ್ ಮಾಡಿದಾಗ ಏಯ್ಟಿ ಏಯ್ಟ್ ಏಯ್ಟಿ ನೈನಲ್ಲಿ ಅವರು ಥರ್ಡ್ ಸ್ಟ್ಯಾಂಡರ್ಡ್, ಮೂರನೇ ತರಗತಿ ಓದ್ತಾ ಇರ್ತಕ್ಕಂಥವ್ರು. ಸೊ ಈಗ ಆ ಟೈಮಲ್ಲಿ ಮೂರನೇ ಕ್ಲಾಸು ಅಂತಂದರೆ ಅದಕ್ಕಿಂತ ಒಂದು ಆರು ವರ್ಷ, five plus three eight years, ಅಂದರೆ ಏಯ್ಟ್ ಇಯರ್ಸ್ ಹಿಂದಕ್ಕೆ ಹೋದರೆ ಏಯ್ಟಿ ಟು ಅಥವಾ ಏಯ್ಟಿ ಅಂತ ಅಂದ್ಕೊಳ್ಳಿ, ಏಯ್ಟಿ ಟು ಅಂತ ಅಂದ್ಕೊಳ್ಳಿ. ಸೊ ಈ ಏಯ್ಟಿ ಟು ಅಂತ ಯಾಕೆ ತೊಗೊಂಡೆ, nineteen eighty two nineteen eighty two ಅಲ್ಲಿ ಪಾಪ ನಮ್ಮ ಸುಜಾತ ಭಟ್ ಮ್ಯಾಜಿಕ್ ಅಜ್ಜಿ ಗರ್ಭಿಣಿ ಆಗಿದ್ರು ಕಣ್ರಿ, ಮದುವೆ ಆಗಿತ್ತು ಅವ್ರಿಗೆ, ಅನಿಲ್ ಭಟ್ ಅವ್ರ ಜೊತೆ ಮದುವೆ ಆಗಿದ್ರು. ನೋಡಿ ಆ ಒಂದು ಕನೆಕ್ಷನ್ ಹೆಂಗಿದೆ. ನಮ್ಮ ಭೀಮಾ ಹುಟ್ಟದಂಥ ಟೈಮಲ್ಲಿ ಈ ಸುಜಾತ ಭಟ್ ಅವರು ಮದುವೆ ಆಗಿದ್ರು, ಆಗಷ್ಟೇ ಬಾಲ್ಯ ವಿವಾಹ ಆಗಿದ್ರು, ಅವ್ರಿಗೆ ಮೋಸ ಆಗಿತ್ತು ಅಷ್ಟರಲ್ಲಿ ಆಲ್ರೆಡಿ. ತುಂಬಾ ಬೇಜಾರಾಗುತ್ತೆ ಆ ವಿಚಾರ ನೆನೆಸ್ಕೊಂಡ್ರೆ. ಸೊ ಚಿಕ್ಕಬಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಹುಟ್ಟಿದಂಥ ವ್ಯಕ್ತಿ C N Nanjaiah alias Bhima. ಅಲ್ಲಿಂದ ಅವರ ಅಣ್ಣನ ಸಹಾಯ ಪಡ್ಕೊಂಡು ಧರ್ಮಸ್ಥಳಕ್ಕೆ ಬರ್ತಾರೆ. ಅದಾದಮೇಲೆ ಅಲ್ಲಿ ಕೆಲಸಕ್ಕೆ ಸೇರ್ಕೋತಾರೆ. ಸ್ವಚ್ಛತಾ ಒಂದು ಸ್ವಚ್ಛತೆಯನ್ನು ನೋಡ್ಕೊಳ್ಳೋಂಥ ಒಂದು ಕೆಲಸ ನೇತ್ರಾವತಿ ನದಿ ತೀರದಲ್ಲಿ ಅಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು, ಆ ಥರದೊಂದು ಕೆಲಸ. ಅಲ್ಲಿ ಏನೇ ಬಂದರೂ ಕೂಡ ಕ್ಲೀನ್ ಮಾಡಬೇಕು, ಇಷ್ಟು ಅವರ ಕೆಲಸ. ಇದಾದ ಮೇಲೆ ಎರಡು ಸಾವಿರದ ಹದಿನಾಲ್ಕಕ್ಕೆ ಅವ್ರು ವಾಪಸ್ ಹೋಗ್ತಾರೆ. ಯಾವ ಒಂದು ಪ್ರಕರಣಕ್ಕೆ ಅಂತ ಗೊತ್ತು, ಅದು ನಿಜಾನ ಸುಳ್ಳ ಅದು ಎಲ್ರಿಗೂ ಗೊತ್ತಿಲ್ಲ. ತುಂಬ ಜನಕ್ಕೆ ಈಗ ಇರ್ತಕ್ಕಂಥ ಡೌಟು, ತುಂಬ ಜನರ ಒಂದು ವೀಡಿಯೋಗಳಿಗೆ ಇರ್ತಕ್ಕಂಥ ಕಮೆಂಟು ಕೂಡ ಒಂದೇನೆ, ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಗೊತ್ತಿಲ್ಲ. ಅಫ್ಕೋರ್ಸ್ ನಮಗೂ ಅದೇ ಡೌಟ್ ಆಗಿದೆ. ಆ ಒಂದು ಡೌಟಲ್ಲಿ ನಾವು ಕೂಡ ಒಂದಷ್ಟು ಚರ್ಚೆ ಮಾಡಿನೇ ವೀಡಿಯೋಗಳನ್ನ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಪಾಯಿಂಟಿಗೆ ಬಂದರೆ, ಈಗ ಭೀಮನನ್ನು ಆಲ್ರೆಡಿ ಅರೆಸ್ಟ್ ಮಾಡಿದ್ದಾರೆ. ತುಂಬ ಜನ ಅನ್ಕೊತಾ ಇರೋದು ಯಾವ ಒಂದು ವಿಚಾರಕ್ಕೆ ಅರೆಸ್ಟ್ ಮಾಡಿದ್ದಾರೆ ಅಂತಂದರೆ, ಭೀಮಾ ಹೇಳಿದಂಥ ಮಾತು ಸುಳ್ಳಾಯಿತು, ಅವ್ನು ತೋರಿಸಿದಂಥ ಪಾಯಿಂಟ್ಗಳಲ್ಲಿ ಏನೂ ಸಿಗಲಿಲ್ಲ, ಸೊ ಅವನನ್ನು ಅರೆಸ್ಟ್ ಮಾಡಿದ್ರು. ನೀವು ಒಂದ್ಸಲ ಥಿಂಕ್ ಮಾಡಿ, ಈ ರೀತಿ ನಾನು ತೋರಿಸಿದಂಥ ಪಾಯಿಂಟ್ಗಳಲ್ಲಿ ಏನೂ ಸಿಕ್ಕಿಲ್ಲ ಅಂತಂದರೆ ನನಗೆ ಏನು ಮಾಡಬೇಕು ಅದನ್ನು ಮಾಡ್ತಾರೆ. ನನ್ನ ಲೈಫ್ ಕೊನೆಯವರೆಗೂ, ನನ್ನ ಕೊನೆಯ ದಿನದವರೆಗೂ ನನ್ನನ್ನು ಆಚೆ ಅಂತೂ ಬಿಡಲ್ಲ, ಸರಿಯಾಗಿ ರುಬ್ತಾರೆ, ನನ್ನ ಲೈಫ್ ಮಟಾಶ್ ಅಂತಂದೇಳಿ ಭೀಮನಿಗೆ ಅನ್ಸಿರುತ್ತಾ ಅನ್ಸಿರಲ್ವಾ? ಥಿಂಕ್ ಮಾಡಿ ನೋಡಿ, ಅನ್ಸಿರುತ್ತೆ. ಆದರೂ ಕೂಡ ಭೀಮ ಬರ್ತಾನೆ ಅಂತಂದರೆ, ಈಗ ಇನ್ನೊಂದು ಬೈಟಲ್ಲೆಲ್ಲೋ ಕೂಡ ಭೀಮಂದು ಒಂದು ಬೈಟ್ ಕೇಳಿದಾಗ ಅಲ್ಲಿ ಬಂದಿದ್ದು ಮಾತುಕತೆ ಏನಪ್ಪ ಅಂತಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗಿರೀಶ್ ಮಟ್ಟಣ್ಣನವರು ಅವರೆಲ್ಲರ ಒಂದು ಕರೆಯ ಮೇರೆಗೆ ನಾನು ಬರ್ತೀನಿ, ಎರಡು ಲಕ್ಷಕ್ಕೆ ಆಸೆ ಬಿದ್ದುಬಿಟ್ಟು ಈ ಥರ ಕೆಲಸ ಮಾಡ್ಕೊಂಡ್ಬಿಟ್ಟೆ ಅಂತ. ಬರೀ ಎರಡು ಲಕ್ಷದ ಆಸೆ ಬಿದ್ದು ಈ ಥರ ಕೆಲಸ ಮಾಡಿದಾರೆ ಅಂತ ನಾನಂತೂ ನಂಬ್ತಾ ಇಲ್ಲ ನಂಬ್ತಾ ಇಲ್ಲ. ಇಲ್ಲಿ ಏನೋ ಒಂದು ಗಿಮಿಕ್ ನಡೆದಿದೆ, ಆ ಗಿಮಿಕ್ ಏನು ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ನೀವು ಒಂದು ಸಲ ಯೋಚನೆ ಮಾಡಿ ನೋಡಿ, ಕೆಲಸ ಆಗೋವರೆಗೂ ಮುಸ್ಕಾಕಿದ್ರು, ಬಟ್ ಕೆಲಸ ಫಿನಿಶ್ ಆಗಿ ಅಲ್ಲಿ ಏನು ಇಲ್ಲ ಅಂತ ಕನ್ಫರ್ಮ್ ಆಗಿ ಅವನು ಸತ್ಯ ಕೂಡ ಹೇಳೋವಂಥ ಟೈಮಲ್ಲಿ ಅವನ ಮುಸ್ಕನ್ನ ತೆಗೆದಿದ್ದಾರೆ. ಯಾರು ಗೊತ್ತು, ಕಾಡಿಗೆ ಕರ್ಕೊಂಡು ಹೋದಾಗ ಯಾರೋ ಒಬ್ಬ ಮೂರನೇ ವ್ಯಕ್ತಿ ಮುಸ್ಕಾಕೊಂಡು ಕರ್ಕೊಂಡು ಹೋಗಿರ್ಬೋದಲ್ಲ.
ಥಿಂಕ್ ಮಾಡಿ ನೋಡಿ. ಯಾಕಂದರೆ ಮುಸ್ಕ್ ಹಾಕೊಂಡು ಅವ್ನು ಯಾರಾಗಿದ್ರೂ ಗೊತ್ತಾಗಲ್ಲ, ಅಲ್ಲಿ ಶಾರುಖ್ ಖಾನ್ ಅವ್ರು ಬಂದರೂ ಕೂಡ ಗೊತ್ತಾಗಲ್ಲ ಅಷ್ಟೇ. ಆ ಒಂದು ಬಾಡಿ ಫಿಸಿಕ್ನ ಮೇಂಟೈನ್ ಮಾಡುವಂಥ ಸಿನಿಮಾಗಳಲ್ಲಿ ಡೂಪ್ಗಳು ಅಂತ ಸಿಕ್ಕಾಬಟ್ಟೆ ಮಾಡ್ತಾರೆ. ಕ್ಯಾಮ್ರಾ ಮುಂದೆ ಡೂಪ್ಗಳನ್ನ ಇಟ್ಕೊಂಡು ಎಷ್ಟೋ ಸೀನ್ಗಳನ್ನ ನಮ್ಮನ್ನು ನಂಬಿಸಿರ್ತಾರೆ, ಇವನೇ ಹೀರೋ ಅಂತ ನಾವು ನಂಬ್ಕೊಂಡಿರ್ತೀವಿ. ಇದು ಕೂಡ ಅದೇ ರೀತಿ ಅಂಥದ್ರಲ್ಲಿ ಅಷ್ಟು ಚೆನ್ನಾಗಿರೋ ಮಾಸ್ಕ್, ಬರೀ ಕಣ್ಣನ್ನು ಮಾತ್ರ ಬಿಟ್ಟಿರೋಂಥ ಮಾಸ್ಕ್. ಸೊ ನನಗೆ ಆ ವಿಚಾರದಲ್ಲಿ ಡೌಟ್ ಇದೆ. ಈ ವಿಚಾರ ನಿಮಗೂ ಡೌಟು ಅಂತ ಅನಿಸ್ತಿದ್ರೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ನಿಜವಾಗ್ಲೂ ನನಗೆ ನಂಬಿಕೆ ಇಲ್ಲ ಆ ವಿಚಾರದಲ್ಲಿ. ನನಗೆ ಬರ್ತಾ ಇರೋಂಥ ಡೌಟ್ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ನೋಡಿ. ಮುಸ್ಕ್ ಹಾಕೊಂಡು ಕಾಡಲ್ಲಿ ಕರ್ಕೊಂಡು ಹೋಗಿದ್ದು ಭೀಮಾ ಅಲ್ಲ, ಅಂದರೆ ಸಿ ಎನ್ ನಂಜಯ್ಯ ಅವನು ಅಲ್ವೇ ಅಲ್ಲ, ಅಲ್ಲಿದ್ದಿದ್ದು ಫೇಕ್ ಅಂತ ನನಗೆ ಅನ್ನಿಸ್ತಾ ಇದೆ. ನನಗೆ ಅನ್ನಿಸ್ತಾ ಇರೋದು ನಾನು ಹೇಳ್ತಾ ಇದ್ದೀನಿ. ಇದು ಸಾಕ್ಷಿ ಪುರಾವೆ ಅಂತ ಕೇಳಿದ್ರೆ ದೇವರಾಣೆಗೂ ನನ್ನ ಹತ್ರ ಇಲ್ಲ, ನಾನು ಇವಾಗಲೇ ಹೇಳ್ತೀನಿ. ನನಗೆ ಡೌಟ್ ಬರ್ತಾ ಇದೆ, ಕಾಡಲ್ಲಿ ಅಲ್ದಾಡಿದ್ದು ಸಿ ಎನ್ ನಂಜಯ್ಯ ಅಲ್ವೇ ಅಲ್ಲ. ಯಾಕೆ ಅಂದರೆ ಕೆಲಸ ಮುಗಿದ ಮೇಲೆ ಮಾಸ್ಕನ್ನು ತೆಗೆದಿದ್ದಾರೆ, ಎಲ್ಲ ಫಿನಿಶ್ ಆಗಿ ಅವನು ಅವನಲ್ಲ, I mean ಅವ್ನು ತೋರಿಸಿದಂಥ ಪಾಯಿಂಟ್ಗಳಲ್ಲಿ ಏನೂ ಇಲ್ಲ ಅಂತ ಗೊತ್ತಾಗೋ ಟೈಮಲ್ಲಿ ಭೀಮಾ ಉಲ್ಟಾ ಮಾತಾಡ್ತಾ ಇದ್ದಾನೆ. ಅಲ್ಲಿವರೆಗೂ ಅವನು ಎಲ್ಲೂ ಕೂಡ ಮಾತಾಡಲಿಲ್ಲ. ಬಟ್ ಸಡನ್ಲಿ ಅವನು ಈ ರೀತಿ ಮಾತುಗಳನ್ನಾಡಿದ್ದು. ನನಗೆ ನಿಜವಾಗ್ಲೂ ಅವನ ಮೇಲೆ ಡೌಟ್ ಇದೆ. ನಿಜವಾಗ್ಲೂ ಸಿ ಎನ್ ನಂಜಯ್ಯ ಸಿಂಗಲ್ಲ ಅಥವಾ ಡ್ಯೂಯಲ್ ರೋಲ್ ಮಾಡ್ತಾ ಇದ್ದಾರಾ, ಯಾರಾದರೂ ಡೂಪ್ ಇದ್ದಾರಾ ಅಂತ ಡೌಟ್ ಇದೆ. ಇನ್ನು ನೆಕ್ಸ್ಟ್ ನಮ್ಮ ಮ್ಯಾಜಿಕ್ ಅಜ್ಜಿ. ಅಬ್ಬಬ್ಬಾ, ನನ್ನ ಕೈಲಾಗಲ್ಲ ಗುರು ಮ್ಯಾಜಿಕ್ ಅಜ್ಜಿ ಬಗ್ಗೆ ಮಾತಾಡೋಕ್ಕೆ. ಬಿ ಪಿ ಟ್ಯಾಬ್ಲೆಟ್ ಹಾಕೊಂಡು ಮಾತಾಡಬೇಕು ಮಾತಾಡಂಗಿದ್ರೆ ಮ್ಯಾಜಿಕ್ ಅಜ್ಜಿ ಬಗ್ಗೆ. ಯಾಕಪ್ಪ ಅಂತಂದರೆ ಮ್ಯಾಜಿಕ್ ಅಜ್ಜಿ ಬಂದ್ಬಿಟ್ಟು ಈಗ ಒಂದು ಗಂಟೆ ಮುಂಚೆ ನಾನು ಸಮೋಸ ತಿಂದೆ ಅಂತ ಹೇಳ್ತಾರೆ. ಒನ್ ಅವರ್ ಆದಮೇಲೆ ನಾನು ತಿಂದಿ ಸಮೋಸಾನೇ ಅಲ್ಲ, ಅದು ಎಗ್ ಎಗ್ ಪಫ್ ಅಂತ ಹೇಳ್ತಾರೆ. ಇನ್ನೊಂದು ಅವರ್ ಬಿಟ್ಬಿಟ್ಟು ಬಂದರೆ ನಾನು ಸಮೋಸ ತಿಂದೆ ಅಂತ ಹೇಳಬೇಕು ಅಂತ ಹೇಳಿದ್ದಾರೆ, ಆದರೆ ಎಗ್ ಪಫ್ ತಿಂದಿದ್ದು ನಾನು ಅಂತ ಹೇಳ್ತಾರೆ. ಇನ್ನೊಂದು ಗಂಟೆ ಬಿಟ್ಬಿಟ್ಟು ಹೋದರೆ ನಾನು ಎಗ್ ಪಫು ತಿಂದಿಲ್ಲ, ಸಮೋಸಾನು ತಿಂದಿಲ್ಲ, ಅದನ್ನು ತಿಂದಿದ್ದೀನಿ ಅಂತ ಹೇಳು ಅಂತ ನನಗೆ ಬಲವಂತವಾಗಿ ಹೇಳ್ಸಿದ್ರು ಅಂತ ಹೇಳ್ತಾರೆ. ಅರ್ಥ ಆಗ್ಲಿಲ್ವಾ? ಹಾಂ, ಮ್ಯಾಜಿಕ್ ಅಜ್ಜಿ ಮ್ಯಾಟ್ರು ನಮಗೂ ಅರ್ಥ ಆಗ್ತಾ ಇಲ್ಲ. ಅದೇ ಹೇಳ್ತಾ ಇದ್ದೀನಲ್ಲ, ಮಾತಾಡೋಕೆ ನಮಗೂ ಕಷ್ಟ ಆಗ್ತಾ ಇದೆ. ನಾನು ನಿನ್ನೆ ಮಾಡಿದಂಥ ವಿಡಿಯೋದಲ್ಲಿ ಅಜ್ಜಿಯ ಗುಣಗಾನ ಮಾಡಿದ್ದೆ. ಸೊ ಈ ವಿಡಿಯೋದಲ್ಲಿ ನಾನು ಟೈಟ್ಲೇ ಇಟ್ಬಿಟ್ಟಿದ್ದೀನಿ, ಮಹಾನಟಿ ಅಜ್ಜಿ ಅಂತಂದೇಳಿ ನಾನು ಟೈಟ್ಲ್ ಕೊಡ್ತಾ ಇದ್ದೀನಿ. ಈ ಒಂದು ಟೈಟ್ಲನ್ನ ದಯವಿಟ್ಟು ಯಾರು ಕಾಪಿ ಮಾಡಬೇಡಿ, ಇದು ನಾನೇ ಇಟ್ಟಿರ್ತಕ್ಕಂಥದ್ದು, ಮಹಾನಟಿ ಅಜ್ಜಿ ಅಂತಂದೇಳಿ. ಇವತ್ತಿನ ದಿನ ಅಬ್ಸರ್ವ್ ಮಾಡಿದಂಥ ವಿಡಿಯೋ ಬೈಟ್ಗಳಲ್ಲಿ ಒಂದು ಚಾನಲಲ್ಲಿ, ರಿಪಬ್ಲಿಕ್ ಕನ್ನಡ ಚಾನಲಲ್ಲಿ ಹೇಳ್ತಾ ಇದ್ದಾರೆ, ಅಜ್ಜಿ ನನಗೆ ಮಗಳೇ ಇಲ್ಲ, ನನ್ನ ಮಗಳು ನನಗೆ ಹುಟ್ಟದಂಥ ಮಗಳು, ನನಗೆ ಸ್ವಂತ ನನಗೆ ಹುಟ್ಟದಂಥ ಮಗಳು ನದೀಲಿ ಬಿಟ್ಬಿಟ್ರು ನನ್ನ ತಂದೆ ತಾಯಿಗಳು, ಈ ಮಗು ನನ್ನದಲ್ಲ, ಆದರೆ ಇದು ಅರವಿಂದ್ ಮತ್ತು ವಿಮಲಾ ಅವರ ಮಗು ಅಂತ ಒಂದು ಒಂದು ಬೈಟಲ್ಲಿ ಹೇಳ್ತಾರೆ. ಸೊ ಮುಗ್ದೋಯ್ತಲ್ಲ, ಅಂದಮೇಲೆ ನಿಮಗೂ ಅವ್ರಿಗೂ ಕನೆಕ್ಷನ್ ಇಲ್ಲ. ಅವ್ರಿಗೇನೋ ಆದ್ರೆ ನಿಮ್ಗೇನು ಅಂದರೆ ಅವ್ರು ನಿಮ್ಮ ಮಗಳೇ ಅಲ್ಲ. ಸೊ ಇನ್ನೇನಕ್ಕೆ ನೀವು ಅಷ್ಟು ಕಷ್ಟಪಡ್ತಾ ಇದ್ದೀರಾ? ಅಲ್ಲಿಂದ ಮನೆಗೆ ಬಂದ್ಮೇಲೆ ಮತ್ತೆ ಅದೇ ವಿಚಾರದ ಬಗ್ಗೆ ಉಲ್ಟಾ ಹೊಡಿತಾರೆ. ಅದನ್ನು ಟ್ರ್ಯಾಪ್ ಮಾಡಿದ್ರು, ನನಗೆ ಬಲವಂತವಾಗಿ ಹೇಳ್ಸಿದ್ರು, ಅದು ನಾನು ಹಂಗೆ ಮಾಡಿದ್ದಲ್ಲ, ಅದು ನನಗೆ ಬಲವಂತವಾಗಿ ಹೇಳ್ಸಿದ್ರು ಅಂತ ಹೇಳಿದ್ರು. ನೆಕ್ಸ್ಟ್ ಇನ್ನೊಬ್ರು ಯಾರೋ ಕೂಡ ಕತ್ರಗುಪ್ಪೆ ಕಾಮಾಖ್ಯ ಕಡೆ ಒಂದು ಕಾರಲ್ಲಿ ಕರ್ಕೊಂಡೋಗಿ ಯಾರೋ ಯೂಟ್ಯೂಬರು ಕಾರಲ್ಲಿ ಕೂರಿಸ್ಕೊಂಡು ಕೇಳಿದಾಗ ಅಲ್ಲಿ ಆ ಒಂದು ವಿಡಿಯೋದಲ್ಲಿ ಹೇಳ್ತಾರೆ, ಅನನ್ಯ ನನ್ನ ಮಗಳಲ್ಲ, ಈ ಆಮೇಲೆ ನಾನು ಹೇಳಿದ್ದೆಲ್ಲ ಸುಳ್ಳು, ಅದೆಲ್ಲ ಕಟ್ಟುಕತೆ, ಆ ರೀತಿ ಹೇಳು ಅಂತಂದೇಳಿ ನನಗೆ ಗಿರೀಶ್ ಮಟ್ಟಣ್ಣನವರು ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳ್ಕೊಟ್ರು ಅಂತ ಹೇಳಿದ್ರು. ಮತ್ತೆ ವಾಪಸ್ ಮನೆಗೆ ಬಂದ್ಮೇಲೆ ಅದನ್ನು ಉಲ್ಟಾ ಹೊಡೆದ್ರು.
ಈಗ ಅಜ್ಜಿನ ನಾನು ನಂಬಬೇಕೋ ನಂಬ ನಂಬಾರ್ದೋ ನನಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಹೇಳಿದ್ದು ಮಹಾನಟಿ ಅಜ್ಜಿ ಅಂತಂದೇಳಿ. ದಯವಿಟ್ಟು ಬಿಗ್ ಬಾಸ್ಗೆ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇರೋದು, ಈ ಸಲ ಬಿಗ್ ಬಾಸ್ಗೆ ಕೊನೆಯದಾಗಿ ನಮ್ಮ ಅಜ್ಜಿಗೆ ಒಂದು ಚಾನ್ಸ್ ಕೊಡಿ. ಅಲ್ಲಿ ಹತ್ತೋದು ಕೆರೆಯೋದು ಏನು ಆಗದೆ ಇದ್ರೂ ಪರವಾಗಿಲ್ಲ, ಅವರು ಪರ್ಫಾರ್ಮೆನ್ಸಲ್ಲಾದರೂ ಸರಿ ಇಡೀ ಕರ್ನಾಟಕನ ಗೆದ್ಕೊಂಡು ಬರ್ತಾರೆ ಅನ್ನೋ ನಂಬಿಕೆ ನನಗಿದೆ. ಅದಕ್ಕೋಸ್ಕರ ಕೇಳ್ಕೊತಾ ಇದ್ದೀನಿ. ಓಕೆ, ಇದಿಷ್ಟು ಇವತ್ತಿನ ದಿನ ನಾನು ಕಲೆಕ್ಟ್ ಮಾಡಿದಂಥ ಮಾಹಿತಿಗಳು, ಮಾತಾಡಬೇಕು ಅಂತ ಅಂದು ಅಂದ್ಕೊಂಡಂಥ ವಿಚಾರಗಳು. ಸೊ ನಾನು ಮ್ಯಾಕ್ಸಿಮಮ್ ಬೆಳಿಗ್ಗೆಯಿಂದ ಹಿಡಿದು ಸಂಜೆವರೆಗೂ ಅಬ್ಸರ್ವ್ ಮಾಡಿ ಏನು ಸಿಗುತ್ತೋ ಅದನ್ನು ಮಿಡ್ ನೈಟಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಟೈಮ್ ಬಂದ್ಬಿಟ್ಟು ಹತ್ತತ್ರ eleven thirty eleven forty five ರಾತ್ರಿ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಲ್ಲಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾನು ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ನನ್ನ ಆರ್ ವಿ ಕೆ ಸ್ಟುಡಿಯೋಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಕಡೆಯಿಂದ ಏನೇ ತಪ್ಪಾದರೂ ಕೂಡ ಅದನ್ನು ಹೇಳಿ ನಾನು ತಿದ್ಕೋತೀನಿ ಅಂತ ನಾನು ಮತ್ತೊಮ್ಮೆ ಕ್ಷಮೆ ಕೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. Love you, love you all.